ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರಾದರೂ ಗೆಸ್ಟ್ ಬಂದುಬಿಟ್ಟಿದ್ದಾರೆ ಅಚಾನಕ್ಕಾಗಿ, ಆದರೆ ನಮಗೆ ಸ್ವೀಟ್ ಮಾಡೋಕ್ಕೆ ಎಲ್ಲ ರೀತಿಯಾದಂತಹ ಐಟಮ್ಸ್ ಇಲ್ಲ ಅನ್ನೋ ಹಾಗಿದ್ದರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿಬಿಡಿ ಸಾಕು. ಇದರಲ್ಲಿ ಹೆಚ್ಚು ಯಾವುದೇ ಥರದ ಐಟಮ್ಗಳನ್ನ ಆ್ಯಡ್ ಮಾಡೋ ನೆಸೆಸಿಟಿ ಇಲ್ಲ, ಏನೂ ಇಲ್ಲ. ಜಸ್ಟ್ ಅರ್ಧ ಲೀಟ್ರ್ ಹಾಲಿದ್ರೆ ಸಾಕು. ನೋಡಿ, ಶಾವಂಗಿನೂ ಅಷ್ಟೇ ಮನೆಯಲ್ಲಿರುವಂಥ ಶಾವಂಗಿಯಿಂದನೇ ಮಾಡ್ಬೋದು. ಈ ಗಟ್ಟಿ ಶಾವಂಗಿ ಬರುತ್ತಲ್ಲ, ಅದರಿಂದ ಕೂಡ ಪಾಯಸ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ ಇವತ್ತು. ಶಾವಂಗಿ ಪಾಯಸ ಮಾಡೋಕ್ಕೆ ತಿಳಿಯಾಗಿರುವಂಥ ಶಾವಂಗಿ ಇದ್ದರೆ ಚೆಂದ. ಆದರೆ ಗೆಸ್ಟ್ ಬಂದುಬಿಟ್ರು ಅಚಾನಕ್ಕಾಗಿ, ಆದರೆ ಏನೂ ಇಲ್ಲಪ್ಪ ಅನ್ನೋ ಹಾಗೂ ಇಲ್ಲಲ್ವಾ, ಈ ಒಂದು ಸ್ವೀಟ್ನ ನೀವು 2 ನಿಮಿಷದಲ್ಲಿ ಮಾಡ್ಬೋದು. ಶಾವಂಗಿ ಪಾಯಸ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಫಸ್ಟ್ ಇಲ್ಲಿ ಬಾದಾಮಿ, ಗೋಡಂಬಿ ಹಾಗೆ ಪಿಸ್ತಾ ಇವು ಮೂರನ್ನು ಕೂಡ, ದ್ರಾಕ್ಷಿ ಎಲ್ಲವನ್ನು ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ, ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನ ಕಾಯಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಪ್ಯಾನಿಗೆ ಈಗ ನಾನಿಲ್ಲಿ ತುಪ್ಪ ಹಾಕ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ತುಪ್ಪ.
ಈಗ ತುಪ್ಪದಲ್ಲಿ ನಾನು ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಮತ್ತು ಬಾದಾಮಿ ಇವೆಲ್ಲವನ್ನು ಸಣ್ಣದಾಗಿ ಜಜ್ಕೊಂಡಿರುವಂಥ ಎಲ್ಲವನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇವಾಗ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಐಟಮ್ಸ್ ಕಮ್ಮಿ ಇದೆ ಅನ್ನೋ ಹಾಗಿದ್ರೆ ಇದರಲ್ಲಿ ಸ್ವಲ್ಪ ಸ್ವಲ್ಪ ಕ್ರಮೇಣದಲ್ಲಿ ಕಮ್ಮಿನ ಹಾಕೋಬೋದು. ಹಾಕಿಬಿಟ್ಟು ಈ ಒಂದು ಸ್ಟೀಲಿನ ಕಡಾಯದಲ್ಲಿ ಮಾಡೋ ಹಾಗಿದ್ದರೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಸಾಕು ಸ್ನೇಹಿತರೆ, ಹೆಚ್ಚು ಬೇಕಾಗೋದಿಲ್ಲ. ಹಾಗೆ ಈಗ ನೋಡಿ ಎಲ್ಲವೂ ಚೆನ್ನಾಗಿ ಹುರ್ಕೊತಾ ಇದ್ದಾವೆ. ಹುರಿದ್ಮೇಲೆ ಎಲ್ಲವನ್ನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಇದೇ ಫ್ರೈನಲ್ಲಿ, ಇದೇ ಒಂದು ಕಡಾಯಿದಲ್ಲಿ ಏನಿದೆ, ನಾನು ನೆಕ್ಸ್ಟ್ ಬಂದುಬಿಟ್ಟು ನಾವೇನು ಕಟ್ ಮಾಡಿ ಇಟ್ಕೊಂಡಿರುವಂಥ ಶಾವಂಗಿ ಏನಿದೆ ನೋಡಿ, ದಪ್ಪ ಶಾವಂಗಿ ಅಂತ ಹೇಳಿದ್ನಲ್ವ, ದಪ್ಪ ಶಾವಂಗಿನ ಒಂದು ಬೌಲಾಗಷ್ಟು ತೊಗೊತಾ ಇದ್ದೀನಿ. ಇಲ್ಲಿ ನಾನು ಒಂದು 4ರಿಂದ 5 ಜನಕ್ಕಾಗೋಷ್ಟು ಮಾಡ್ತಾ ಇರೋದ್ರಿಂದ ಒಂದು ಕಪ್ ಆದರೆ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ. ನೋಡಿ, ಒಂದು ಕಪ್ ಆದರೆ ಸಾಕು. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಸಣ್ಣದಾಗಿ ಹುರಿದ್ಕೊಳ್ಳಿ. ಒಂದು ಕಲರ್ ಚೇಂಜ್ ಆಗೋವರೆಗೂ ಸಣ್ಣ ಸಣ್ಣ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಇದಕ್ಕೂ ಕೂಡ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪ ಬೇಡ ಅನ್ನೋ ಹಾಗಿದ್ರೆ ಸ್ಕಿಪ್ ಮಾಡ್ಕೋಬೋದು. ಇದರ ಬದಲು ನೀವು ಮನೇಲಿ ಯೂಸ್ ಮಾಡುವಂಥ ಆಯಿಲ್ ಏನಿದೆ ಅದನ್ನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಕೂಡ ಹುರ್ಕೋಬೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಏನು ಚೇಂಜ್ ಆಗೋದಿಲ್ಲ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇದು ಚೆನ್ನಾಗಿ ಬ್ರೌನ್ ಕಲರ್ ಚೇಂಜ್ ಆಗೋವರೆಗೂ ಹುರಿದ್ಮೇಲೆ ಇದನ್ನು ನಾವು ನೀರಿನಲ್ಲಿ ಹಾಕಿ ಕುದಿಸ್ಕೋಬೇಕು. ಯಾಕಂದರೆ ದಪ್ಪ ಶಾವಂಗಿ ಇರೋದ್ರಿಂದ ಹಾಲಿನಲ್ಲಿ ಹಾಕಿ ಕುದಿಸೋದ್ರಿಂದ ನಮಗೆ ಹಾಲಿನ ಕ್ವಾಂಟಿಟಿ ಏನಿದೆ ಅದು ಕಮ್ಮಿ ಆಗುತ್ತೆ. ಶಾವಂಗಿ ಮಾಡ್ಬೇಕಾದ್ರೆ ಸ್ವಲ್ಪ ಹಾಲು ಚೆನ್ನಾಗಿರಬೇಕು, ಹಾಗೆ ಅದರಲ್ಲಿರುವಂತಹ ಟೇಸ್ಟ್ ಬರಬೇಕು ಅನ್ನೋದಕ್ಕೋಸ್ಕರ ನಾನಿಲ್ಲಿ ಹಾಲಿನ ಬದಲು ಫಸ್ಟು ಇದಕ್ಕೆ ನೀರು ಹಾಕಿ ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ಇದೆ ಶಾವಂಗಿ ಇದು, ನಾನು ನಿಮಗೆ ಮೊದಲೇ ಹೇಳಿರುವಾಗ ಇದು ದೊಡ್ಡ ಶಾವಂಗಿ, ಸಣ್ಣ ಶಾವಂಗಿ ಅಲ್ಲ ಅಂತ ಹೇಳಿದ್ದೆ. ಸೊ ದಪ್ಪ ಇರುವಂಥ ಶಾವಂಗಿಗೆ ಸ್ವಲ್ಪ ನೀರು ಹಾಕಿ ಕುದಿಸೋದ್ರಿಂದ ಏನಾಗುತ್ತೆ, ಬೇಯುತ್ತೆ, ಸ್ವಲ್ಪ ಮೆತ್ತಗಾಗುತ್ತೆ. ಸೊ ಮೆತ್ತಗಾದರೆ ಸಾಕು ಸ್ನೇಹಿತರೆ. ನೋಡಿ, ಈ ರೀತಿ ಮೆತ್ತಗಾಗಬೇಕು, ಮೆತ್ತಗಾದರೆ ಸಾಕು. ಅದಾದಮೇಲೆ ನಾವು ಬೇಕಾದ್ರೆ ಹಾಲನ್ನ ಆ್ಯಡ್ ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ಈಗ ಚೆನ್ನಾಗಿ ಕುದ್ದಿದೆ. ನಾನು ಇಲ್ಲಿ 1 ಕಪ್ ಆಗುವಷ್ಟು ಹಾಲನ್ನ ತೊಗೊತಾ ಇದ್ದೀನಿ. ಗಟ್ಟಿ ಹಾಲು ಇರೋದು ಇದ್ದರೆ ನೀವು ಇದಕ್ಕೆ ಅರ್ಧ ಕಪ್ ನೀರನ್ನು ಆ್ಯಡ್ ಮಾಡಿಬಿಟ್ಟು ಹಾಕ್ಕೋಬೋದು. ಅಥವಾ ಹಾಲು ಕಾಯಿಸ್ಬೇಕಾದ್ರೆ ನೀವು 1 ಕಪ್ಪಿಗೆ ಅರ್ಧ ಕಪ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡಿಬಿಟ್ಟು ಹಾಲನ್ನ ಕಾಯಿಸ್ಕೊಳ್ಳಿ. ನಾನು ಇಲ್ಲಿ 1 ಕಪ್ಪಿಗೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಮೊದಲೇ ಹಾಕಿದ್ದೀನಿ. ಯಾಕಂತಂದರೆ ಇಲ್ಲಿ ನಮ್ಮ ಶಾವಂಗಿ ಏನಿದೆ ತೆಳ್ಳಗಿರೋದ್ರಿಂದ ನಾನು ಅರ್ಧ ಕಪ್ ನೀರು ಹಾಕ್ಕೊಂಡು ಆಲ್ರೆಡಿ ಕುದಿಸ್ಕೊಂಡಿದ್ದೆ.
ಹಾಗಾಗಿ ನಾನು ಇಲ್ಲಿ ಎಕ್ಸ್ಟ್ರಾ ಯಾವುದೇ ನೀರು ಆ್ಯಡ್ ಮಾಡ್ತಾಯಿಲ್ಲ. ನೋಡಿ, ಕುದ್ಮೇಲೆ ಏನಿದೆ ಹಾಲೆಲ್ಲ ಚೆನ್ನಾಗಿ ಕುದ್ಮೇಲೆ ಸ್ವಲ್ಪ ಸಕ್ಕರೆ ಹಾಕಿ ಲೈಟಾಗಿ ಫ್ಲೇಮ್ನ ಕಮ್ಮಿ ಇಟ್ಬಿಟ್ಟು ನಿಮಿಷ ಅದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಡಿ ಸ್ನೇಹಿತರೆ. ತುಪ್ಪದಲ್ಲಿ ಏನೇನೆಲ್ಲ ಡ್ರೈ ಫ್ರೂಟ್ಸ್ನ ನಾವು ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಬೇಕು. ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಡಿ ಸಾಕು. ಒಂದು 5 ನಿಮಿಷ ಬಿಟ್ಟರೆ ಸಾಕು, ನಿಮ್ಮ ಶಾವಂಗಿ ಪಾಯಸ ರೆಡಿಯಾಗಿದೆ. ನೋಡಿ, ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. Thank you.